ಹಲೋ ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ಒಂದು ರೆಸಿಪಿ ಏನಪ್ಪ ಅಂತಂದ್ರೆ ತುಂಬಾ ಹೆಲ್ದಿಯಾದ ರೆಸಿಪಿ ನೋಡ್ರಿ. ಶಕ್ತಿಹೀನತೆ, ಬಲಹೀನತೆಗೆ ಮತ್ತು ರಕ್ತಹೀನತೆಗೆ ಒಂದು ಒಳ್ಳೆ ಅಂದರೆ ಒಳ್ಳೆಯ ಒಂದು ಹೆಲ್ದಿಯಾದ ಒಂದು ರೆಸಿಪಿ ಏನಪ್ಪ ಅಂದ್ರೆ ಅಂಟಿನ ಉಂಡೆ, ಡ್ರೈ ಫ್ರೂಟ್ಸ್ ಉಂಡೆ ಅಂತಲೇ ಹೇಳ್ಬೋದು. ಬಾಣಂತಿಯರಿಗೆ, ಋತುಮತಿಯಾದವರಿಗೆ ಕೊಡುವಂಥ ಒಂದು ಪೌಷ್ಟಿಕವಾದ ಒಂದು ಉಂಡೆಯ ರೆಸಿಪಿಯನ್ನು ನಾನು ಇವತ್ತು ತೊಗೊಂಡು ಬಂದೀನಿ. ಅದ್ರ ಜೊತೆಗೆ ಯಾರ್ಯಾರೆಲ್ಲ ವೀಕ್ನೆಸ್ ಇರ್ತಾರಲ್ಲ ಅವರು ಕೂಡ ಇದನ್ನು ತಿನ್ಬೋದು, ಹೆಲ್ದಿ ಆಗ್ತಾರಂತ ಹೇಳ್ಬೋದು ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ರುಚಿಕರವಾದ ಉಂಡೆಗಳಂತಲೇ ಹೇಳ್ಬೋದು. ಬರ್ರಿ, ಆ ರೆಸಿಪಿನ ನಾನು ಇವತ್ತು ಶೇರ್ ಮಾಡಕತ್ತೀನಿ. ನಾನು ಯಾವ ರೀತಿ ಮಾಡಿದೆ, ಏನೇನೆಲ್ಲ ತೊಗೊಂಡು ಮಾಡಿದ್ದೀನಿ ಅಂತ. ಮೊದಲಿಗೆ ಇಲ್ಲಿ ಒಣ ಕೊಬ್ಬರಿ ನೋಡಿರಿ, ಒಂದು ಕಾಲು ಕೆ ಜಿಯಷ್ಟು ಒಣ ಕೊಬ್ಬರಿನ ತೊಗೊಂಡು ಅದನ್ನು ತುರಿದ್ಬಿಟ್ಟೆ ನೋಡಿರಿ ಸಣ್ಣಗೆ. ನಾನು ನೀವು ಬೇಕಿದ್ರೆ ಸಣ್ಣಗೆ ಹೆಚ್ಚಿ ಮಿಕ್ಸಿ ಕೂಡ ಹಾಕ್ಕೋಬೋದು. ಹಾಗೆಯೇ ಒಂದು ಕಾಲು ಕೆ ಜಿ ಮೇಲೇನ ಅದಾವ್ರಿ ಸ್ವಲ್ಪ ಇವು, ಒಂದು ಆರುನೂರು ಏಳ್ನೂರು ಗ್ರಾಮ್ ಇರ್ಬೋದು ತತ್ತಿ. ಎಲ್ಲ ಬೀಜ ತೆಗೆದು ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಇದನ್ನು ಕೂಡ ಪೌಡ್ರ್ ಮಾಡ್ಕೋಬೇಕು. ನಂತರದಲ್ಲಿ ಒಂದು ಹಂಡ್ರೆಡ್ ಗ್ರಾಮ್ ಅನ್ಬೋದು ಇವು ಅಂಟರಿ. ಇವು ಅಂಟಿನ ಉಂಡೆಗೆ ಅಂಟು ಮುಖ್ಯವಾಗಿ ಗೋಂದಂತೂ ಕೂಡ ಕರೀತಾರೆ. ಅಂಟರಿ ಇದು ನೂರು ಗ್ರಾಮ. ಹಾಗೆಯೇ ಇದು ನೂರು ಗ್ರಾಮ್ ಅಳವೆ ಐತಿ, ಬಟ್ ಇದ್ರೊಳಗೆ ನಾನು ಒಂದು ಐವತ್ತು ಗ್ರಾಮ್ ಅಷ್ಟನ್ನು ಯೂಸ್ ಮಾಡ್ತೀನಿ. ಅಳವಿನೂ ತುಂಬಾ ಒಳ್ಳೇದಂತ ಹೇಳ್ಬೋದು ಮೂಳೆಗಳಿಗೆ. ಹಾಗೆಯೇ ನೋಡಿರಿ, ಒಣ ದ್ರಾಕ್ಷಿ ಒಂದು ನೂರು ಗ್ರಾಮಷ್ಟು, ನಂತರ ಒಂದು ನೂರು ಗ್ರಾಮಷ್ಟು ಗೋಡಂಬಿ, ಗೋಡಂಬಿನೂ ಕೂಡ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಎರಡು ನೂರು ಗ್ರಾಮ್ ಬಾದಾಮಿ ತೊಗೊಂಡೆ ನಾನು, ಬಾದಾಮನ್ನು ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ನೋಡಿರಿ. ಹಾಗೆ ಖಜೂರು ತೊಗೊಂಡೇನಿ ಒಂದು ಎರಡು ನೂರು ಗ್ರಾಮ, ಇದ್ರಾಗಿಂದು ಎಲ್ಲ ಬೀಜ ತೆಗ್ದಿದ್ದೈತಿ, ಇದನ್ನು ಕೂಡ ಮಿಕ್ಸಿ ಮಾಡ್ಕೋಬೇಕು. ನಂತರದಲ್ಲಿ ಒಂದು ಕೆ ಜಿ ಬೆಲ್ಲನ ಸಣ್ಣಗೆ ಜಜ್ಜಿ ತೊಗೊಂಡೇನಿ ನಾನು, ನೋಡಿ ಹಾಕ್ಕೊಳ್ಳೋಣಂತ. ಒಂದು ಎರಡು ಸ್ಪೂನಷ್ಟು ಏಲಕ್ಕಿ ಪೌಡರು, ಒಂದು ಜಾಜಿಕಾಯಿ, ಜಾಜಿಕಾಯಿನೂ ಪೌಡ್ರ್ ಮಾಡಿ ಹಾಕ್ಕೊಳ್ಳೋಣಂತ. ನಂತರದಲ್ಲಿ ಒಂದು ಇಪ್ಪತ್ತೈದು ಗ್ರಾಮಷ್ಟು ಗಸಗಸೆ, ಹಾಗೆ ಒಂದು ಕಾಲು ಕೆ ಜಿಯಷ್ಟು ತುಪ್ಪ ಅಂತೂ ಬೇಕೇ ಬೇಕು ಸ್ನೇಹಿತರೆ. ಹಾಗಿದ್ರೆ ಬರ್ರಿ ಯಾವ ರೀತಿ ಮಾಡೋದಂತ ನೋಡೋಣಂತ. ಮೊದಲಿಗೆ ಒಂದು ಅಗಲವಾದ ಪಾತ್ರೆ ಅಥವಾ ಕಡಾಯಿ ಅನ್ಬೋದು, ನಾನು ಇದಿತ್ತು ಇದನ್ನೇ ತೊಗೊಂಡಿದ್ದೀನಿ, ಹುರಿಲಿಕ್ಕೆ ಅನುಕೂಲ ಆಕೈತೆ ಅಂತ ಹೇಳಿ ಆ ಕಡಾಯಿನ ತೊಗೊಂಡು ಒಲೆ ಆನ್ ಮಾಡಿ ಬಿಸಿ ಮಾಡ್ಕೋಬೇಕು. ಅದಕ್ಕೆ ಒಂದು ಎರಡು ನೂರು ಗ್ರಾಮಷ್ಟು ತುಪ್ಪನ ಸೇರಿಸ್ಬೇಕು. ನಾನು ಒಟ್ಟು ಇಲ್ಲೇ ನಾಲ್ಕುನೂರು ಗ್ರಾಮ್ ತುಪ್ಪನ ಬಳಸ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿ ತುಪ್ಪ ಆದರೂ ನಡಿತೈತಿ, ಇಲ್ಲ ಅರ್ಧ ಕೆ ಜಿ ತುಪ್ಪ ಆದರೂ ನಡಿತೈತಿ, ನಮ್ಮ ನಮ್ಮ ಅನುಕೂಲ. ಆದರೆ ತುಪ್ಪದಲ್ಲೇ ಮಾಡುವಂಥ ಒಂದು ರೆಸಿಪಿ ಇದು. ತುಪ್ಪ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಅಂಟನ್ನು ಹುರ್ಕೊಳ್ಬೇಕು. ಹುರ್ಕೊಳ್ಬೇಕು ಅನ್ನೋಕ್ಕಿಂತ ಕರಿಬೇಕು, ಅಂದರೆ ಡೀಪ್ ಫ್ರೈ ಮಾಡ್ಬೇಕಂತೀವಲ್ಲ ಆ ಥರ. ಯಾಕಂದರೆ ಇವು ಸಂಡಿಗೆ ಥರ ಅರಳ್ಕೊಳ್ತಾವೆ ನೋಡ್ರಿ, ಎಷ್ಟು ಚೆನ್ನಾಗಿ ಅರಳ್ತಾವಂದ್ರೆ ಮಸ್ತ್ ಅಂದ್ರೆ ಮಸ್ತ್. ಈಗ ಅಕ್ಕಿ ಸಂಡಿಗೆ ಎಲ್ಲ ಅರಳ್ತಾವಲ್ಲ ಎಣ್ಣೆಗೆ ಹಾಕುತ್ತಲೇ ಆ ಥರನೇ ಇವು ಅರಳ್ತಾವೆ ನೋಡ್ರಿ. ಈ ಥರ ಸ್ವಲ್ಪ ಅಂಟನ್ನು ತುಪ್ಪದಲ್ಲಿ ಚಲೋ ತನಕ ಕಾದಂಥ ತುಪ್ಪದಲ್ಲಿ ಹಾಕಿ ಈ ಥರ ಇಷ್ಟು ಅಂಟನ್ನು ಹುರ್ಕೋಬೇಕ್ರಿ. ಇದೇ ಥರ ಅರಳಿ ಬರ್ಬೇಕವು, ಅಂದರೆ ನಮ್ಗೆ ಉಂಡೆ ಚೆನ್ನಾಗಿ ಬರ್ತಾವೆ ಅಂತ ಹೇಳ್ಬೋದು. ತಿನ್ನುವಾಗ ಚೆನ್ನಾಗಿ ಟೇಸ್ಟಿಯಾಗಿ ಕುರುಮ್ ಕುರುಮ್ ಹತ್ತತಾವೆ ಬಾಯಿ ಒಳಗೆ, ಪಳ್ಳಾಗಿ ಚೆನ್ನಾಗಿ ಬರ್ತಾವೆ ಅಂತ ಹೇಳಿ. ಸೊ ಹುರಿದು ಈ ಥರ ಸೋಸಿ ಒಂದು ದೊಡ್ಡ ಪಾತ್ರೆಗೆ ಅವನ್ನ ಹಾಕ್ಕೋಬೇಕು ನೋಡ್ರಿ. ತುಪ್ಪ ಎಲ್ಲ ಬಸದು ಚೆನ್ನಾಗಿ ಅವನ್ನೆಲ್ಲ ತಕ್ಕೋಬೇಕು. ಇದೇ ರೀತಿ ಇಷ್ಟು ಅರಳನ್ನು ನಾನು ಈ ರೀತಿ ಹುರ್ಕೊಂಡಿದ್ದೀನಿ. ಇನ್ನೊಂದು ನೂರು ಗ್ರಾಮಷ್ಟು ತುಪ್ಪನ ನಾನಿಲ್ಲೇ ಸೇರಿಸ್ಕೊಂಡು ಈಗೇನೈತಿ ಬದಾಮನ್ನ ಹುರ್ಕೊಳ್ಳೋಣ. ಸೊ ಎಲ್ಲನೂ ತುಪ್ಪದಲ್ಲೇ ಹುರಿಬೇಕಾಕೈತಿ ಸ್ನೇಹಿತರೆ. ಬದಾಮ್ನು ಅಷ್ಟೇ ನೀಟಾಗಿ ಕೈ ಆಡಿಸ್ತಾ ಒಂದು ಸ್ವಲ್ಪ ಕೆಂಪು ಕಂದು ಬಣ್ಣ ಬರೋ ಮಟ್ಟ ಇವನ್ನ ಹುರ್ಕೋಬೇಕು. ಅಂದರೆ ಟೇಸ್ಟ್ ಆಗ್ತಾವೆ. ತುಪ್ಪದಲ್ಲಿ ಈ ರೀತಿ ಸ್ವಲ್ಪ ಕೆಂಪಾಗೋ ಮಟ್ಟ ಹುರಿತೀವಲ್ಲ, ಚೆನ್ನಾಗಿ ಟೇಸ್ಟ್ ಬರ್ತಾವೆ ಅಂಥೇಳಿ ಬದಾಮ. ಹೀಗಾಗಿ ಇವನ್ನ ಮತ್ತು ಚೆನ್ನಾಗಿ ಪಳ್ಳು ಕೂಡ ಆಗ್ತಾವೆ. ಅದಕ್ಕೋಸ್ಕರ ನೀಟಾಗಿ ಸ್ವಲ್ಪ ಕಂದು ಬಣ್ಣ ಬರೋ ಮಟ್ಟ ಹುರಿಬೇಕು. ಹುರಿದ ಸೇಮ್ ನಾ ಎಲ್ಲ ಹುರಿದಿದ್ದನ್ನು ಅದೇ ಒಂದು ಪರಾತ್ ಅಂತೀನಿ, ಪರಾತಿಗೆ ನಾನು ತೆಗಿತಾ ಇದ್ದೀನಿ. ಅಗಲವಾದ ಒಂದು ತಟ್ಟೆ ಅಂತಲೇ ಹೇಳ್ಬೋದು. ಪರಾತ್ ತೊಗೊಂಡಿದ್ದೀನಿ ನಾನು, ಎಲ್ಲನೂ ಅದಕ್ಕೆ ತಕ್ಕೋತೀನಿ ನೋಡಿರಿ. ಈಗೇನೈತಿ ನೂರು ಗ್ರಾಮ್ ಗೋಡಂಬಿನ ನಾನು ಸಣ್ಣಗೆ ಅದನ್ನು ಕೂಡ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಸ್ವಲ್ಪ ಕೆಂಪಾಗೋ ಮಟ್ಟ ಹುರಿತೀನಿ ನೋಡಿರಿ. ನಾವು ಎಷ್ಟು ಚೆನ್ನಾಗಿ ಹುರಿತೀವಲ್ಲ ಅಷ್ಟು ತಿನ್ನುವಾಗ ರುಚಿ ಹತ್ತತಾವ ಅಂತ ಹೇಳ್ಬೋದು. ಈ ಒಂದು ಉಂಡೆಯನ್ನು ಮೇನಾಗಿ ಏನು ದೊಡ್ಡವರಾಗಿರ್ತಾರಂತಾರೆ ನಮ್ಮ ಕಡೆ, ಋತುಮತಿ ಏನಾಗಿರ್ತಾರೆ, ಮ್ಯಾಚರ್ಡ್ ಆಗಿರ್ತಾರಲ್ಲ ಆ ಟೈಮಲ್ಲೇ, ಆಮೇಲೆ ಬಾಣಂತಿಯರಿಗೆ, ಡೆಲಿವರಿ ಆದಂಥ ಬಾಣಂತಿಯರಿಗೆ ಇದನ್ನು ಮುದ್ದಾಮಾಗಿ ಮಾಡಿಕೊಡ್ತಾರೆ ರೀ. ಯಾಕಂದರೆ ಇದ್ರೊಳಗೆ ಬ ಸಾಕಷ್ಟು ಈಗ ಆಳ್ವೆ ಆಗಿರ್ಬೋದು, ಅಂಟಾಗಿರ್ಬೋದು, ಕೊಬ್ಬರಿ, ಎಲ್ಲ ರೀತಿಯ ಡ್ರೈ ಫ್ರೂಟ್ಸು, ಹಾಗೇನ ತುಪ್ಪ, ಬೆಲ್ಲ, ಇವೆಲ್ಲ ಏನಂದರೆ ನಮ್ಮ ಮೂಳೆಗಳನ್ನು ಬಲಿಷ್ಠಗೊಳಿಸುವಂಥ ಎಲ್ಲ ಒಂದು ಪದಾರ್ಥಗಳು ಇದ್ರೊಳಗೆ ಇರ್ತಾವೆ. ಹಾಗೇನೆ ನಮ್ಗೆ ಶಕ್ತಿ ಕೊಡುವಂಥ ಮತ್ತು ರಕ್ತವನ್ನು ಹೆಚ್ಚಿಸುವಂಥ ಎಲ್ಲವನ್ನು ಹೊಂದಿರುವಂಥ ಒಂದು ರೀತಿ ಪೌಷ್ಟಿಕ ಅಂತ ಹೇಳ್ಬೋದು. ಎಲ್ಲ ಇರೋದ್ರಿಂದ ಇವನ್ನ ಮೇನಾಗಿ ಆ ಟೈಮಲ್ಲೇ ಕೊಡ್ತಾರೆ. ಯಾಕಂದ್ರೆ ಆ ಟೈಮಲ್ಲೇ ಸ್ವಲ್ಪ ನಮ್ಗೆ ದೇಹ ಸ್ವಲ್ಪ ಸಡಿಲಗೊಂಡಿರ್ತೈತೆ ಅಂತ ಹೇಳ್ತಾರಪ್ಪ. ಆ ಟೈಮಲ್ಲೇ ಗಟ್ಟಿಮುಟ್ಟಾಗ್ತಾರೆ ಅಂತ ಹೇಳಿ. ಯಾವುದೇ ರೀತಿಯ ನಂತರದಲ್ಲಿ ನಮ್ಗೆ ಸೊಂಟ ನೋವಾಗಲಿ, ಕಾಲು ನೋವಾಗಲಿ, ಯಾವುದೇ ರೀತಿಯ ಒಂದು ನೋವು ಕಾಣಿಸ್ಕೊಳ್ಳೋಂಗಿಲ್ಲ. ಈ ಉಂಡೆಗಳನ್ನು ತಿಂದು ಅಷ್ಟೊಂದು ಗಟ್ಟಿ ಮುಟ್ಟಾಗ್ತಾರೆ ಅಂತ ಹೇಳ್ಬೋದು ನೋಡ್ರಿ. ನೋಡಿದ್ರೆಲ್ಲ ಗೋಡಂಬಿ ನಂತರ ಒಣ ದ್ರಾಕ್ಷಿನ ಹುರ್ಕೊಂಡೆ. ನಂತರದಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಹಾಕಿ ಆಳ್ವಿ, ಹಾಗೆ ಗಸಗಸೆ ಮತ್ತು ಉತ್ತತ್ತಿ, ಉತ್ತತ್ತಿಯನ್ನು ಪೌಡ್ರ್ ಮಾಡಿದ್ದೆ ನಾನು ಮಿಕ್ಸಿ ಒಳಗೆ ಹಾಕಿ, ಅದನ್ನು ಹಾಕಿ ಚೆನ್ನಾಗಿ ಈಗ ಹುರ್ಕೊಳ್ತಾ ಇದ್ದೀನಿ ನೋಡ್ರಿ. ನೋಡ್ತಾ ಇದ್ರಲ್ಲ, ಇದು ಹುರಿತಾ ಇದ್ದೆ. ಏನು ಅಕ್ಕಪಕ್ಕದವ್ರೆಲ್ಲರೂ ಕೇಳಾತಿದ್ರು ಏನು ರೆಸಿಪಿ ಮಾಡಾಕತ್ತಿ ಅಂಥೇಳಿ. ಅಷ್ಟೊಂದು ಘಮ ಬರಾಕತ್ತಿತ್ತು ನೋಡ್ರಿ. ಇದು ಮಾಡ್ತಾ ಇದ್ದಂಗನ ಮಂಜುಳ ಅವ್ರು ಬಂದ್ರು, ಇದ್ರದ್ದು ಘಮ ನೋಡೇನ ಬಂದ್ರು ಅಂತ ಹೇಳ್ಬೋದು. ಆಮೇಲೆ ಕಾಲು ಕೆ ಜಿ ಒಣ ಕೊಬ್ಬರಿ, ನಾವು ಇಷ್ಟೆಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡೇವಲ್ಲ, ಇದಕ್ಕೊಂದು ಅರ್ಧ ಕೆ ಜಿ ಒಣ ಕೊಬ್ಬರಿ ಹಾಕಿದ್ರು ನಡೀತೈತಿ ಸ್ನೇಹಿತರೆ. ಬಟ್ ನನ್ನ ಹತ್ರ ಕಾಲು ಕೆ ಜಿ ಇತ್ತಂತ ನಾನು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಇನ್ನೂ ಒಂದು ಉಂಡೆಗಳು ಹೆಚ್ಚಿಗೆ ಆಗ್ತಾವೆ ಅಂತ ಹೇಳ್ಬೋದು. ನೀವು ಸ್ವಲ್ಪ ಬೆಲ್ಲ, ಇನ್ನೊಂದು ಪಾವು ಕೆ ಜಿ ಒಣ ಕೊಬ್ಬರಿನೂ ಹಾಕ್ಕೊಳ್ಬೋದು, ಸೇರಿಸ್ಕೊಳ್ಬೋದು ನೋಡ್ರಿ. ಇಲ್ಲೇ ಡ್ರೈ ಫ್ರೂಟ್ಸ್ ನಿಮ್ಮ ಇಷ್ಟ, ನಿಮ್ಗೆ ಎಷ್ಟು ಇಷ್ಟ ಅದನ್ನು ನೀವು ಸೇರಿಸ್ಕೊಳ್ಬೋದು. ಆಳ್ವಿ ಮತ್ತು ಅಂಟನ್ನು ಒಂದು ಲಿಮಿಟೇಷನಲ್ಲಿ ಹಾಕ್ಕೋಬೇಕು. ನಾನು ನೂರು ಗ್ರಾಮ್ ಅಂಟು, ಐವತ್ತು ಗ್ರಾಮ್ ಆಳ್ವಿಯನ್ನು ನಾನಿಲ್ಲೇ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಚೆನ್ನಾಗಿ ಹುರಿದು ಇದು ಆರಲಿ. ಇದು ಆರೂವರೆಗೆ ಏನು ಮಾಡೋಣ ಅಂದ್ರೆ ನಾವು ಬೆಲ್ಲದ ಪಾಕನ ಮಾಡ್ಕೊಳ್ಳೋಣ.
ಆನ ಅಂತೀವಲ್ಲ, ಆನ ಮಾಡ್ಕೊಳ್ಳೋಣ. ನಾನಿಲ್ಲೇ ಒಂದು ಕೆ ಜಿ ಬೆಲ್ಲನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಬಟ್ ನಾನೀಗ ಅರ್ಧ ಕೆ ಜಿ ಮಾತ್ರ ಹಾಕ್ತಾಯಿದ್ದೀನಿ. ಈಗ ಮಂಜುಳ ಅವ್ರು ಬಂದಾರ ನೋಡ್ರಿ, ನೀರು ಹಾಕಾಕತ್ತಾರವರು. ಸೊ ಈಗ ಅರ್ಧ ಕೆ ಜಿ ಬೆಲ್ಲ ಹಾಕ್ಕೊಂಡು ಅದು ಮುಳುಗುವಷ್ಟೇ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಯಾಕೆ ಕಡಿಮೆ ತೊಗೊಂಡೆ ಅಂದ್ರೆ ನಾನು ಉತ್ತತ್ತಿ ಹಾಗೇನ ಖಜೂರು, ಒಣದ್ರಾಕ್ಷಿ ಎಲ್ಲವೂ ಸಿಹಿ ಇರುವಂಥ ಪದಾರ್ಥಗಳೆಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಅತಿ ಸಿಹಿ ಆಗಬಾರ್ದು, ಒಂದು ಮೀಡಿಯಮಲ್ಲೇ ಇರಲಿ ಅಂದ್ಬಿಟ್ಟು ನಾನು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಹಾಕ್ಕೊಂಡು ಈ ರೀತಿ ನೋಡ್ರಿ ಕುದಿ ಬರಬೇಕು. ಕುದಿ ಬಂದು ಒಂದೇಳೆ ಪಾಕ, ಇನ್ನೇನು ಒಂದೇಳೆ ಪಾಕ ಬರ್ತೈತೆ ಅಂದಾಗ ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ಇಲ್ಲಾಂದ್ರೆ ನೀರೊಳಗೆ ಹಾಕಿದ್ರೆ ಅದು ಒಂದೇ ಕಡೆ ಸೇರಬೇಕು, ನೀರು ಜೊತೆ ಬೆರಿಬಾರ್ದು ಈ ಒಂದು ಬೆಲ್ಲ. ಆ ರೀತಿ ನಾವು ಚೆಕ್ ಮಾಡಿಕೊಂಡು ತೊಗೋಬೇಕು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಬೆಲ್ಲ ಎಲ್ಲ ಕರಗೈತಿ. ಈಗ ಕರಿಗೆ ಏನೈತಿ ಕುದಿ ಬಂದೈತೆ ನೋಡ್ರಿ. ಮತ್ತು ಇದನ್ನು ನಾವು ಶೋಧಿಸ್ಕೊಂಡ್ರಿ ನಂತರ ಏನಾರ ಕಡ್ಡಿ ಕಸರು ಇದ್ರೂ ಹೋಗ್ತೈತಿ. ಈ ರೀತಿ ನೋಡ್ರಿ ಒಂದು ಪ್ಲೇಟ್ ಒಳಗೆ ನೀರು ತೊಗೊಂಡು ಈ ಥರ, ಅಂದ್ರೆ ನೀರೊಳಗನ ಸೇರಿ ಹೋಗಬಾರ್ದು, ಅದು ಒಂದು ಕಡೆನ ನಿಂತ್ಕೊಳ್ಬೇಕು ನೋಡ್ರಿ. ಆಗ್ತಾ ಬಂತು. ಇನ್ನೊಂದು ಎರಡು ನಿಮಿಷ ಅಷ್ಟೇ, ಒಂದು ಎರಡು ನಿಮಿಷನೂ ಅಲ್ಲ, ಒಂದು ಒಂದು ನಿಮಿಷ ಅಂತಲೇ ಹೇಳ್ಬೋದು. ಈಗೇನೈತಿ ಚೆಕ್ ಮಾಡಿ ಕೂಡ ತೋರಿಸ್ತೀನಿ ನೋಡ್ರಿ. ಒಂದು ಎಳೆ ಪಾಕ, ಒಂದು ಎಳೆ ಎಳೆ ಅನ್ನಿಸ್ಬೇಕು ನಮ್ಗೆ ಹಿಂಗೆ ಮಾಡಿದಾಗ ಕಾಣಿಸ್ತಾ ಇದೆ ಅನ್ಕೋತೀನಿ ನೋಡ್ರಿ, ಬರ್ತಾ ಇದೆ ಒಂದೆಳೆ. ಇಷ್ಟಾದರೆ ನಮ್ಗೆ ಸಾಕು. ಇದಕ್ಕಿಂತ ನಾವು ಕುದಿಸಿದ್ವಿ ಅಂದ್ರೆ ಉಂಡೆಗಳೇನಾಗ್ತವು, ಗಟ್ಟಿ ಆಗ್ತಾವು, ತಿನ್ನಲಿಕ್ಕೆ ಭಾಳ ಅಂದ್ರೆ ಭಾಳ ಗಟ್ಟಿ ಅನ್ನಿಸ್ತಾವೆ ಸ್ನೇಹಿತರೆ. ಇಷ್ಟಾದ್ರೆ ಪಾಕ ಸಾಕು ನೋಡ್ರಿ. ಈಗ ನಾವೆಲ್ಲ ಏನು ಹುರಿದಿಟ್ಕೊಂಡಿದ್ವಿ ಆ ಪರಾತನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ನಾವೀಗ ಏನು ಮಾಡೋಣ, ಖಜೂರು ಖಜೂರನ್ನು ಕೂಡ ಸ್ವಲ್ಪ ಒಣ ಕೊಬ್ಬರಿ ಹಾಕಿ ನಾನು ಮಿಕ್ಸಿಯಲ್ಲೇ ಮಾಡ್ಕೊಂಡಿದ್ದೆ, ಸಣ್ಣ ಮಾಡ್ಕೊಂಡೀನಿ. ಹಾಗೆ ಏಲಕ್ಕಿ ಪೌಡರು ಮತ್ತು ಒಂದು ಜಾಜಿಕಾಯಿ ಏನಿತ್ತಲ್ರಿ ಅದನ್ನು ಕೂಡ ಕುಟ್ಟಿ ಪುಡಿ ಮಾಡಿ ತೊಗೊಂಡಿದ್ದೈತೆ ನೋಡ್ರಿ. ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪರಾತ ಸಣ್ಣದು ಅನ್ನಿಸ್ತು ನನಗೆ, ನಾ ಮತ್ತೆ ಸ್ಟೀಲಿನ ಬುಟ್ಟಿ ಒಳಗೆ ಹಾಕ್ಕೊಂಡಿದ್ದೀನಿ ಎಲ್ಲನೂ. ಈಗೇನೈತಿ ನಾವು ಮಾಡಿದಂಥ ಪಾಕನ ಸ್ವಲ್ಪ ಈ ಥರ ಜಾಲರಿ ತೊಗೊಂಡು ಸೋದಿಸ್ಕೊಂಡು ಬಿಡೋಣ್ರಿ. ಏನಾದರೂ ಕಡ್ಡಿ ಕಸರು ಹೊಲಸು ಇದ್ರೆ ಬಂದು ಬಿಡ್ತೈತೆ ಅಂಥೇಳಿ ಸ್ವಲ್ಪ ಸೋದ್ಸೋಣ್ರಿ ಇದನ್ನು ನೋಡ್ರಿ. ಈ ಥರ ಅಷ್ಟೇನೇನು ಹೊಲಸಿರಲಿಲ್ಲ, ಆದರೂ ಚಲೋ ಅಂಥೇಳಿ ಈ ಥರ ಶೋಧಿಸಿ ತೊಗೊಳ್ಳೋದು ಒಳ್ಳೆಯದು. ಸೊ ಈ ಥರ ಎಲ್ಲ ಮಾಡಿ ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡ್ರಿ. ಎಲ್ಲ ನಾವು ಹುರಿದಂಥ ಪದಾರ್ಥ ಈ ಬೆಲ್ಲದ ಪಾಕದ ಜೊತೆ ಅನ್ನದ ಜೊತೆ ಚೆನ್ನಾಗಿ ಬರೆದ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು. ತೀರಾ ಸುಡ್ತಿರ್ತೈತಿ, ಹುಷಾರಾಗಿ ಮಾಡ್ಕೊಳ್ಬೇಕು. ಸೊ ನೋಡಿರಿ, ಮಂಜುಳಾ ಅವರು ಹೆಲ್ಪ್ ಮಾಡಿದ್ರು ನನಗೆ ರೆಸಿಪಿಗೆ. ಮತ್ತು ಬ್ಲಾಗ್ ಚಾನಲ್ಲು ನೋಡಿರಿ, ನಂದು Padma's Recipes ಜೊತೆಗೆ Padma's ಲೈಫ್ ಇನ್ ಬ್ಲಾಗ್ಸ್ ಅಂತ ಹೇಳಿ ಬ್ಲಾಗ್ ಚಾನಲ್ಲು ಐತಿ ಸ್ನೇಹಿತರೆ. ಯಾರೆಲ್ಲ ನೋಡಿಲ್ಲ ವಿಸಿಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನನ್ನ ಲೈಫ್ ಎಲ್ಲನೂ ಅದ್ರೊಳಗೆ ಇರ್ತೈತಿ. ನನ್ನ ಲೈಫ್ ಸ್ಟೋರಿ ಆಗಿರ್ಬೋದು, ನಂದು ಡೈಲಿ ರುಟೀನ್ಸ್ ಆಗಿರ್ಬೋದು, ನನ್ನ ಫ್ಯಾಮ್ಲಿ ಆಗಿರ್ಬೋದು, ಎಲ್ಲನೂ ಇರ್ತೈತಿ ನೋಡ್ರಿ ಅದ್ರೊಳಗೆ. ಸೊ ಇಂಟ್ರೆಸ್ಟಿಂಗ್ ಆಗಿರ್ತಾವೆ ಬ್ಲಾಗ್ಸ್ ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಸ್ವಲ್ಪ ಕೈ ಮುಟ್ಟಕ್ಕೆ ಆಗುವವರೆಗೆ ಬಿಟ್ಟು, ಅಂದ್ರೆ ಸ್ವಲ್ಪ ತಣ್ಣಗಾಗುವ ಅವ್ರಿಗೆ ಬಿಟ್ಟು ಈಗ ನಾವು ಉಂಡೆಯನ್ನು ಕಟ್ತಾ ಇದ್ದೀವಿ. ನಾನು ಮತ್ತು ಮಂಜುಳಾ ಅವರು ಕಟ್ತಾ ಇದ್ದೀವಿ. ಎಷ್ಟು ಮಸ್ತ್ ಬಂದಾವಂದ್ರೆ ಕಟ್ಟುವಾಗ ನಾ ಘಮ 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 ಅದೇ ಹೇಳಿದ್ನಲ್ಲ, ಪರಿಮಳ ಅಂತೂ ಇಡೀ ಓಣಿಗೆ ಪರಿಮಳ ಹಬ್ಬಿತ್ತಂತ ಹೇಳ್ಬೋದು ಬಿಡ್ರಿ. ಅಷ್ಟೊಂದು ಚೆನ್ನಾಗಿ ಆಗಿತ್ತು. ಮತ್ತು ನಿಜವಾಗ್ಲೂ ಸ್ನೇಹಿತರೆ ಮಾಡಿರಿ ಒಂದ್ಸರಿ, ಸಿಂಪಲ್ ಆಗೈತಿ, ಏನಿಲ್ಲ. ತುಂಬ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ ಇದು. ಮಕ್ಕಳಿಗೆ ಆಗಿರ್ಬೋದು, ಈಗ ಭಾಳ ವೀಕ್ನೆಸ್ ಇರ್ತಾರೆ ಅಂಥವ್ರಿಗೆ ಆಗಿರ್ಬೋದು, ಭಾಳ ಅಂದ್ರೆ ಬಹಳ ಒಂಥರ ಪುಷ್ಟಿ ಕೊಡುವಂಥದ್ದು ನೋಡ್ರಿ ಇದು. ಚೆನ್ನಾಗೈತಿ, ಆರೋಗ್ಯಕ್ಕೆ ಒಳ್ಳೇದು ಭಾಳ. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ನಾವು ಕೂಡ ನೋಡ್ರಿ ಉಂಡೆನ ಮಾಡ್ತಾಯಿದ್ದೀವಿ. ನಮ್ಮ ಮನೆಯೊಳಗೆ ನನ್ನ ತಂಗಿದ ಡೆಲಿವರಿ ಆಗೈತಿ, ನನ್ನ ಕಸಿನ್ ಸಿಸ್ಟರ್ ಅಂತ ಹೇಳ್ಬೋದು. ಆಕೆಗೆ ಕೊಟ್ಟು ಕಳಿಸೋ ಸಲುವಾಗಿ ಮಾಡಿದೆ ನಾನು. ಅದನ್ನು ನನ್ನ ಸ್ನೇಹಿತರ ಜೊತೆಗೆ ರೆಸಿಪಿನ ಶೇರ್ ಮಾಡ್ಕೊಂಡೇನಿ. ಯಾವ ರೀತಿ ಬಂದವು ಉಂಡೆ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೆ ಸಿಗೋಣ ಸ್ನೇಹಿತರೆ.